ಅವರಿಬ್ಬರದ್ದು ಒಬ್ಬರನ್ನೊಬ್ಬರು ಬಿಟ್ಟಿರದ ಪ್ರೀತಿ. ಅವನಂದ್ರೆ ಅವಳಿಗಿಷ್ಟ, ಅವಳಂದ್ರೆ ಅವನಿಗೂ ಇನ್ನಿಲ್ಲದ ಕಾಳಜಿ, ಪ್ರೀತಿ. ಸವಾಲನ್ನೆಲ್ಲ ಮೆಟ್ಟಿ ನಿಂತು ಸಪ್ತಪದಿ ತುಳಿದಿದ್ರು. ಬಂಧುಗಳೆಲ್ಲ ಬಂದು ದೀರ್ಘಾಯುಷ್ಯರಾಗಿ ಬಾಳಿ ಅಂತ ವಿಶ್ ಮಾಡಿ ಹೋಗಿದ್ರು. ಅಂದುಕೊಂಡಂತೆ ಆಗಿದ್ರೆ ನವ ಜೀವನದ ಮೊದಲ ರಾತ್ರಿಯ ಸಂಭ್ರಮ ಅವರದಾಗ್ಬೇಕಿತ್ತು. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಹೀಗೆ ಖುಷಿ ಖುಷಿಯಿಂದ ಹೊಸ ಜೀವನದ ಸಂಭ್ರಮದಲ್ಲಿರುವ ಜೋಡಿ ನವೀನ್ ಮತ್ತು ಲಿಖಿತಶ್ರೀ. karnataka ಆಂಧ್ರ ಪ್ರದೇಶದ ಗಡಿ ಗ್ರಾಮ ಸಂತೂರು ಗ್ರಾಮದ ನವೀನ್, ಅಲ್ಲೇ ಪಕ್ಕದ ಗ್ರಾಮ ಬೈನಹಳ್ಳಿಯ ಲಿಖಿತಶ್ರೀ ಕೆಲವು ವರ್ಷಗಳಿಂದ ಪರಸ್ಪರ ಪ್ರೀತಿಸ್ತಾ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ತಾ ಜೋಡಿ ಹಕ್ಕಿಗಳಂತಿದ್ದವರು. ಹೀಗೆ ಇದ್ರೆ ಹೇಗೆ ಅಂದ್ಕೊಂಡು ಮದುವೆಯಾಗೋಣ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಅದರಂತೆ ಬುಧವಾರ ಮನೆಯಲ್ಲೇ ಸರಳವಾಗಿ ಮದುವೆಯನ್ನೂ ಮಾಡಿಕೊಳ್ತಾರೆ. ಆತ್ಮೀಯ ಬಂಧುಗಳು, ಆಪ್ತ ಸ್ನೇಹಿತರನ್ನಷ್ಟೇ ಮದುವೆಗೆ ಕರೆದಿದ್ರು. ನವ ದಂಪತಿಗೆ ಶುಭ ಹಾರೈಕೆ, ಮದುವೆಯ ಭೋಜನವನ್ನೆಲ್ಲ ಮುಗಿಸಿದ ಜನ ಹೀಗೆ ನಗ್ನಗ್ತಾ ಖುಷಿಯಾಗಿ ನೂರ್ಕಾಲ ಬಾಳಿ ಅಂತ ವಿಶ್ ಮಾಡಿ ಹೋಗಿದ್ರು. ಇತ್ತ ಮದುವೆಯಾದ ದಂಪತಿ ಮನೆಯಲ್ಲೇ ಸಂತಸದಲ್ಲೇ ಸಮಯ ಕಳೀತಾ ಇದ್ರು. ಸಂಜೆ ದಂಪತಿಯನ್ನ ಮೊದಲ ರಾತ್ರಿಯ ಖುಷಿ ಸಂಭ್ರಮಕ್ಕಾಗಿ ಚಿಕ್ಕಮ್ಮನ ಮನೆಯಲ್ಲಿ ಪ್ರತ್ಯೇಕವಾಗಿ ಬಿಟ್ಟು ಉಳಿದವರೆಲ್ಲ ಬೇರೆ ಮನೆ ಸೇರ್ಕೊಳ್ತಾರೆ. ಎಲ್ರೂ ನವ ಜೋಡಿಯ ಬಗ್ಗೆ ಅದೇನೇನ್ ಕಲ್ಪನೆ ಕಂಡಿದ್ರೋ ಏನೋ, ಆದ್ರೆ ಅಲ್ಲಿ ನಡೆದದ್ದೇ ಬೇರೆ. ಕೋಣೆ ಸೇರಿಕೊಂಡ ಕೆಲ ಹೊತ್ತಲ್ಲೇ ದಂಪತಿಯ ನಡುವೆ ಏನು ನಡೆಯಬೇಕಿತ್ತೋ ಅದು ನಡೆಯದೆ ಏನ್ ಆಗ್ಬಾರ್ದಿತ್ತೋ ಅದಾಗಿ ಹೋಗಿದೆ. ಅಷ್ಟು ಹೊತ್ತು ಖುಷಿಯಾಗಿದ್ದ ಜೋಡಿಗೆ ಕೋಣೆ ಸೇರಿದಂತೆ ಅದೇನಾಯ್ತೋ ಗೊತ್ತಿಲ್ಲ, ಪರಸ್ಪರ ಜಗಳ ಶುರು ಮಾಡ್ಕೊಂಡಿದ್ದಾರೆ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅನ್ನೋ ನಾಣ್ಣುಡಿ ಕೇಳಿದ್ದೇವೆ. ಆದ್ರೆ ಇವರ ಜಗಳ ಮಲಗೋವಾಗ ಮುಗಿಯದೆ ಮಾರಕಾಸ್ತ್ರದಿಂದ ಹೊಡೆದಾಡ್ಕೊಂಡಿದ್ದಾರೆ. ಜೋರಾದ ಅರಚಾಟ ಚೀರಾಟ ಕೇಳಿದ ಅಕ್ಕಪಕ್ಕದ ಜನ ಬಂದು ನೋಡ್ತಾರೆ. ಬಾಗಿಲು ಹಾಕಿಕೊಂಡಿದ್ದ ಕಾರಣಕ್ಕಾಗಿ ಅದನ್ನ ಒಡೆದು ನೋಡಿದಾಗ ಇಬ್ರು ರಕ್ತದ ಮಡುವಿನಲ್ಲಿರೋದನ್ನ ಕಂಡು ಬೆಚ್ಚಿ ಬಿದ್ದಿದ್ದಾರೆ. ಕೆಲವೇ ಗಂಟೆಗಳ ಮೊದಲು ಹಾರ ಬದಲಿಸಿಕೊಂಡು ತಾಳಿ ಕಟ್ಟಿದ್ದ ಈ ಇಬ್ರಿಗೆ ಅದೇನಾಯ್ತು ಅನ್ನೋದನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ಅವರಿಗೆ ಸಾಧ್ಯವಾಗೋದಿಲ್ಲ.
ಸಾಯಂಕಾಲ ಐದು ಗಂಟೆ ಸುಮಾರಿಗೆ ವಧು ಮತ್ತು ನೂತನ ವಧು ಮತ್ತು ವರರು ಅವರ ವರನ ಸಂಬಂಧಿಕರ ಮನೆಗೆ ಚಹಾ ಚಹಾ ಸೇವನೆಗೆಂದು ಹೋಗಿರ್ತಾರೆ. ಆ ಸಮಯದಲ್ಲಿ ಚಹಾವನ್ನು ಆ ವಧು ವರನ ಸಂಬಂಧಿಕರು ಅವನಿಗೆ ಚಹಾ ಕೊಟ್ಬಿಟ್ಟು ಆ ಒಂದು ಮಹಿಳೆ ಮನೆಯಿಂದ ಹೊರಗಡೆ ಬಂದಾಗ, ಅವರ ಕಾರ್ಯಕ್ರಮ ಹೊರಗಡೆ ಬಂದಾಗ ತಕ್ಷಣ ಇಬ್ಬರು ವಧು ವರರು ಇರ್ತಕ್ಕಂಥ ಮನೆಯಲ್ಲಿ ಅವರೇ ಬಾಗಿಲು ಪರಸ್ಪರ ಒಂದು ಸದ್ದು ಗದ್ದಲ ಕೇಳಿದೆ ಅಂತ ಹೇಳಿಬಿಟ್ಟು ಎಲ್ಲ ಜನ ಸೇರಿಕೊಂಡು ಬಾಗಿಲು ಒಳಗೆ ಹೋಗುವಷ್ಟರೊಳಗೆ ಇಬ್ಬರು ವಧು ಮತ್ತು ವರ ಇಬ್ಬರು ರಕ್ತದ ಮಡುವಿನಲ್ಲಿ ಬಿದ್ದಿರುತ್ತಾರೆ.
ಲೇಟ್ ಮಾಡದೆ ತಕ್ಷಣ ಇಬ್ಬರನ್ನ ಕೆಜಿಎಫ್ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ಲಿಖಿತಾಳ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ನವೀನ್ನನ್ನ ಕೋಲಾರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದ್ರೆ ಆತನು ಗುರುವಾರ ಕೊನೆಯುಸಿರೆಳೆದಿದ್ದಾನೆ. ಘಟನೆ ಬಗ್ಗೆ ಲಿಖಿತಾ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದ್ದು, ಪೊಲೀಸರು ಸೂಕ್ತ ತನಿಖೆ ನಡೆಸಬೇಕು ಅಂತ ಆಗ್ರಹಿಸಿದ್ದಾರೆ. ಘಟನೆಗೆ ನೈಜ ಕಾರಣ ಏನು ಅನ್ನೋದು ನಿಗೂಢವಾಗಿದೆ. ಕೋಣೆಯೊಳಗೆ ಏನು ನಡೆದಿದೆ ಅನ್ನೋದು ಆ ಇಬ್ರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಕೇಳೋಣ ಅಂದ್ರೆ ಆ ಇಬ್ರೂ ಇಲ್ಲ. ಆದ್ರೆ ಮದುವೆಯ ಸಂದರ್ಭದಲ್ಲಿ ವರದಕ್ಷಿಣೆ ವಿಚಾರವಾಗಿ ಎರಡು ಕುಟುಂಬದ ಕೆಲವರ ನಡುವೆ ಸಣ್ಣ ಪ್ರಮಾಣದಲ್ಲಿ ಮಾತಿಗೆ ಮಾತು ಏರ್ಪಟ್ಟಿತ್ತು ಅಂತ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಇಬ್ರು ಹೊಡೆದಾಡಿಕೊಂಡ್ರಾ ಅಥವಾ ಇಬ್ಬರ ಹೊಡೆದಾಟಕ್ಕೆ ಬೇರೇನಾದ್ರೂ ಕಾರಣ ಇದೆಯಾ ಅನ್ನೋದು ತನಿಖೆಯಿಂದಷ್ಟೇ ಹೊರಬರಬೇಕಿದೆ.
ವರ ವಧುವಿಗೆ ಹರಿತವಾದ ಆಯುಧ ಮಚ್ಚಿನಿಂದ ಅಂತ ಪ್ರಾಥಮಿಕ ತಿಳಿದುಬಂದಿದೆ. ಇದು ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕಾಗ್ತದೆ. ಅದರಿಂದ ಹೊಡೆದಿರುವುದಾಗಿ ತಿಳಿದುಬಂದಿರ್ತದೆ. ನಂತರ ಎಲ್ಲರೂ ಬಾಗಿಲು ಮುರಿದು ಒಳಗೆ ಬರುವ ಮೊದಲೇ ಆತನು ಸಹ ತನ್ನ ಮೇಲೆ ಹಲ್ಲೆ ಮಾಡಿಕೊಂಡಿರುವುದಾಗಿ ನಮಗೆ ಪ್ರಾಥಮಿಕ ತನಿಖೆ ತಿಳಿದುಕೊಂಡಿರ್ತದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಸಾಕ್ಷಿಗಳನ್ನು ಸಂಗ್ರಹಿಸಬೇಕಾಗ್ತದೆ. ಇದರಲ್ಲಿ ಆ ಸಂದರ್ಭದಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಯಾರಿದ್ರು, ಒಳಗಡೆ ಬಾಗಿಲು ಮುರಿದು ಯಾರು, ಅದನ್ನು ಎಲ್ಲ ನಾವು ತನಿಖೆ ಮಾಡಿ ಸಾವಿಗೆ ಏನು ಕಾರಣ ಇದೆ ಮತ್ತು ತಾಂತ್ರಿಕ ಸಾಕ್ಷಿಗಳನ್ನು ಮತ್ತು ಫೋರೆನ್ಸಿಕ್ ತಜ್ಞರನ್ನೆಲ್ಲ ನಾವು ತಗೊಂಡಿದ್ದೀವಿ. ತನಿಖೆ ಮಾಡಿಬಿಟ್ಟು ಸಿ ಬಿ I Robertson ಪೇಟೆ ಅವರು ಇದನ್ನು ತನಿಖೆ ಮಾಡ್ತಾರೆ. ಇಬ್ಬರ ಶವವನ್ನು ಸಹ ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದಾರೆ.
ಗಾಢ ಪ್ರೀತಿಗೆ ಮದುವೆಯ ದಿಕ್ಕು ತೋರಿಸಿ ಹೊಸ ಜೀವನವನ್ನ ಸಂಭ್ರಮಿಸಬೇಕಾಗಿದ್ದ ದಂಪತಿ ಮೊದಲ ರಾತ್ರಿಯೇ ಹೊಡೆದಾಡಿಕೊಂಡು ಪ್ರಾಣ ಬಿಟ್ಟಿದ್ದು ಮಾತ್ರ ವಿಪರ್ಯಾಸದ ಸಂಗತಿ. ಇಷ್ಟು ವರ್ಷದ ಪ್ರೀತಿಯ ಫಲ ಇದೇನಾ ಅಂತ ಜನ ಮಾತಾಡಿಕೊಳ್ತಿದ್ದಾರೆ. Public impact news, Kolar.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.